ನಮಸ್ಕಾರ, ನಿಮ್ದು ಪ್ರಾಂಜಲ್ ಡಿಸೈನರ್ ಸ್ಟುಡಿಯೋ ವರೆಗೆ ಎಲ್ಲರಿಗೂ ಸ್ವಾಗತಂ ಸುಸ್ವಾಗತಂ. ನೋಡ್ಕೋರೆ, ನಾವು ದಿವಸ ದಿವಸ ವಿಡಿಯೋ ನಮ್ದು ಬರ್ತಾರೆ, ಹನ್ನೊಂದು ಗಂಟೆಗೆ ವಿಡಿಯೋ ಬಂದು ಬಿಡ್ತಾರೆ. ದಿವಸ ದಿವಸ ಸೀರೆ, ಟಾಪ್, ಲೆಗಿನ್ಸ್, ಕುರ್ತಿ, ನೈಟಿ, ಪರ್ಕರ್, ಗೌನ್, ಫಾಲ್, ಬ್ಲೌಸ್ ಪೀಸ್, ಅಸ್ತರ್ ನಮ್ಮ ಕಡೆ ಎಲ್ಲ ವೆರೈಟಿ ಇದಾವೆ ರೀ. ಮಾತ್ರ ಇವತ್ತು ನಿಮ್ಗೆ ತೋರಿಸೋದು ರೆಡಿಮೇಡ್ ಡ್ರೆಸ್ ರೀ, ತ್ರೀ ಪೀಸ್ ಡ್ರೆಸ್. ಯಾಕೆ ಈಗ ಬರೋದು ಸೀಸನ್ ರಂಜಾನ್ ಸೀಸನ್ ಐತ್ರಿ. ರಂಜಾನ್ ಸೀಸನ್ ವರೆಗೆ only for three piece selling ಜಾಸ್ತಿ ಆಗ್ತಾರೆ ವರ್ಕ್ದು. ಈ ಟೈಪ್ ನೋಡ್ಕೋರಿ, ಐಟಮ್ ತೋರ್ಸಾಕತ್ತಂದ್ರೆ ಈ ಪೋಸ್ಟರ್ ಐತ್ರಿ ನೋಡ್ಕೋರಿ. ಈ ಪೋಸ್ಟರ್ ಒಳಗೆ ಏನ್ ಕಾಣ್ಸಾಕತ್ತಂದ್ರೆ ಅದೇ ಟೈಪ್ ಬರೋದು, ಅದ್ರಾಗ ಏನ್ ತೊಂದ್ರೆ ಇಲ್ಲ ತೊಂದರೆ ಇಲ್ಲ. L, X L, double X L size ಬರೋದು ನೋಡ್ಕೋರಿ. ಮೂರ್ ಸೈಜ್ ಇರ್ತಾರೆ. ಈ ಐಟಮ್ ಹೊರಗೆ ಹೆಂಗ್ ಐತ್ರಿ ಈ ರೀತಿಲೇ ನೋಡ್ಕೋರಿ. ಕ್ವಾಲಿಟಿ ನೋಡ್ಕೋರಿ, ಜಬರ್ದಸ್ತ್ ಐಟಮ್ ಐತ್ರಿ. ಬಟ್ಟೆ ಎಲ್ಲ ಚೇಂಜ್ ಚೇಂಜ್ ಬರೋದು ರೀ, ಏನ್ ತೊಂದರೆ ಇಲ್ಲ. ಈ ಟೈಪ್ ನೋಡ್ಕೋರಿ, ನೆಕ್ ವರ್ಕ್ ಐತ್ರಿ ನೋಡ್ಕೋರಿ, ವಿ ನೆಕ್ ಐತ್ರಿ ನೋಡ್ಕೋರಿ, ಜರ್ದೋಸಿ ವರ್ಕ್ ಐತ್ರಿ. ಸೂಪರ್ ಬಟ್ಟೆ ನೋಡ್ಕೋರಿ, ಜಬರ್ದಸ್ತ್ ಐಟಮ್ ಐತ್ರಿ. ಈ ರೀತಿಲಿ ಬಟ್ಟೆ ನೋಡ್ಕೋರಿ, ವಿತ್ ಅಸ್ತರ್ ಬರೋದು ನೋಡ್ರಿ. ಹೊರ್ಗಿನ ಸೈಜ್ ಬೇಕ್ರಿ ಅಂದ್ರೆ ನೋಡ್ಕೋರಿ, ಅಸ್ತರ್ ಐತ್ರಿ, ಏನ್ ತೊಂದ್ರೆ ಇಲ್ಲ. ಬಟ್ಟೆ ದಿಪ್ ಐತ್ರಿ, ಶೈನಿಂಗ್ ಬಟ್ಟೆ ಐತ್ರಿ ನೋಡ್ಕೋರಿ, ಸೂಪರ್ ಕಲೆಕ್ಷನ್. ಮತ್ತ್ ಇದ್ರಾಗ ನೆಕ್ಸ್ಟ್ ತೋರ್ಸಿದ್ರೆ ನೋಡ್ಕೋರಿ ಒಡ್ನಿ, ಈ ಡಿಜಿಟಲ್ ಒಡ್ನಿ ರೀ ನೋಡ್ಕೋರಿ, ಸೂಪರ್ ಕಲೆಕ್ಷನ್. ಒಂದ್ ಪೀಸ್ ಬೀಸ್ ತೋರಿಸ್ತೀನಿ, ಬೀಸ್ ತೋರಿಸಿದ್ರೆ ನಿಮ್ಗೆ ಅರ್ಥ ಆಗೋದು. ಇದು ನೋಡ್ಕೋರಿ, ಜಬರ್ದಸ್ತ್ ಸೂಪರ್ ಡಿಜಿಟಲ್ ಒಡ್ನಿ ಐತ್ರಿ. ಐಟಮ್ ನೋಡ್ಕೋರಿ, ಈ ಪೋಸ್ಟರ್ ಒಳಗೆ ಏನ್ ತೋರ್ಸಿದ್ರೆ ಅದ್ರಾಗ ಏನ್ ಚೇಂಜಿಂಗ್ ಇಲ್ಲ, ಸೇಮ್ ಟು ಸೇಮ್ ಡಿಟೋ ಬರೋದು ರೀ ನೋಡ್ಕೋರಿ. ಪ್ರಾಂಜಲ್ದು ಅದ ವಿಶೇಷತೆ ಐತ್ರಿ, ನಾವ್ ಏನ್ ತೋರಿಸ್ತೀನ್ರಿ ಅದ ಕಳಿಸ್ತೀನ್ರಿ, ಅದ್ರ ಬಿಟ್ಟು ಏನ್ ಇಲ್ಲ ಚೇಂಜಿಂಗ್. ಇವ್ ನೋಡ್ಕೋರಿ, ಪ್ಯಾಂಟ್ ಐತ್ರಿ, ಈ ಪ್ಯಾಂಟ್ ಪೀಸ್ ರೀ ನೋಡ್ಕೋರಿ, ಸೂಪರ್. ಪ್ರತಿ ಒಂದ್ ಐಟಮ್ ಹೊರಗ ಮೂರ್ ಸೈಜ್ ಬರೋದು, L, X L, double X L. ಒಂದ್ ಸೈಜ್ ಹೊರಗ್ ನಾಲ್ಕು ಪೀಸ್ ಬರೋದು. ಇನ್ನು ಒಂದ್ಸಲ ಹೇಳ್ತೀನಿ ರೀ, ನೀವು ನಮ್ ಕಡೆ ಪ್ರಾಂಜಲ್ದು ಫುಲ್ ಮಾಲ್ ತಗೊಂತಾರ, ಪ್ರಾಂಜಲ್ ಹೊರಗ ಅಷ್ಟ ಹಚ್ ಕಲರ್ ಡಿಸೈನ್ ಬರೋದು ಮೂವತ್ತಾರು ತೊಂಬತ್ ಪೀಸ್. ಇವು ಎಲ್ಲ ಐಟಮ್ ಹೊರಗ್ ಈ ರೀತಿಲೇ ಬರೀ ನಾಲ್ಕ್ ನಾಲ್ಕು ಪೀಸ್. ಇವ್ ನೋಡ್ಕೋರಿ, ಎಲ್, ಎಕ್ಸೆಲ್, ಡಬಲ್ ಎಕ್ಸೆಲ್ದು ಮಾಲ್ ಐತ್ರಿ. ಈ ಒಂದ್ ಕಲರ್ ಬೀಸ್ ತೋರಿಸಿದ್ರೆ ಎರಡನೇ, ಮೂರನೇ, ನಾಲ್ಕನೇ ಕಲರ್, ಓನ್ಲಿ ಫಾರ್ ನಾಲ್ಕ್ ನಾಲ್ಕು ಕಲರ್ ಒಂದ್ ಸೈಜ್ ಹೊರಗ್ರಿ. ಮೂರ್ ಸೈಜ್ ತಗೊಂಡಾರ ಹನ್ನೆರಡು ಕಲರ್ ಸಿಗೋದ್ರಿ ನೋಡ್ಕೋರಿ ಈ ರೀತಿಲಿ. ಆಮೇಲೆ ನಿಮ್ಗೆ ನೆಕ್ಸ್ಟ್ ಈ ರೀತಿಲೇ ಒಂದ್ ಐಟಮ್ ತೋರಿಸ್ತೀನಿ ರೀ, ಇವ್ ನೋಡ್ಕೋರಿ. ಈ ಓಪನ್ ವರ್ಕ್ ಐಟಮ್ ಐತ್ರಿ ನೋಡ್ಕೋರಿ. ಇದ್ರಾಗ ಮೋತಿ ವರ್ಕ್ ಐತ್ರಿ. ರಂಜಾನ್ ವರ್ಕ್ ಸೂಪರ್ ಐಟಮ್ ಸೇಲ್ ಆಗೋದು ಐಟಮ್ ಐತ್ರಿ ನೋಡ್ಕೋರಿ. ಸೂಪರ್ ಕಲೆಕ್ಷನ್ ಐಟಮ್ ನೋಡ್ಕೋರಿ. ರೌಂಡ್ ನೆಕ್ ಐತ್ರಿ, ಜಬರ್ದಸ್ತ್. ಫುಲ್ ಆಸ್ತಿನ ಐತ್ರಿ. ಯಾಕ ಹಾಫ್ ಆಸ್ತಿನ ಯಾರು ತಗೊಳಂಗಿಲ್ಲ, ಫುಲ್ ಆಸ್ತಿನ ತಗೊಂತಾರೆ. ಫುಲ್ ಆಸ್ತಿನ ಐತ್ರಿ ನೋಡ್ಕೋರಿ, ಸೂಪರ್ ಕಲೆಕ್ಷನ್ ನೋಡ್ಕೋರಿ. ರೌಂಡ್ ನೆಕ್ ಐತ್ರಿ, ಮೋತಿ ವರ್ಕ್ ಐತ್ರಿ, ಕುತ್ತಿಗೆಗೆ ಎಷ್ಟ್ ಸಾಫ್ಟ್. ಮತ್ತ್ ಬಟ್ಟೆ ನೋಡ್ಕೋರಿ, ಬಟ್ಟೆ ಸೂಪರ್ ಐತ್ರಿ. ನಡ್ಕಿನ್ ನಡ್ಕಿನ್ ನೋಡ್ಕೋರಿ, ಈ ಟೈಪ್ಸ್ ಒಂದ್ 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 ಮೋತಿ ವರ್ಕ್ದು ಬಿಂದಿ ಐತ್ರಿ. ಈ ರೀತಿಲೇ ನೋಡ್ಕೋರಿ, ಹೊರಗಿನ ಸೈಡ್ ಅಸ್ತರ್ ಐತ್ರಿ. ಬಟ್ಟೆ ಏಕ್ದಮ್ ಸೂಪರ್ ಐತ್ರಿ, ಟ್ರಾನ್ಸ್ಪರಿಂಗ್ ಏನಿಲ್ಲ, ಫುಲ್ ಕ್ವಾಲಿಟಿ ಸೂಪರ್ ಐತ್ರಿ. ಮತ್ತ್ ಡಿಸೈನ್ ವರ್ಕ್ ತೋರಿಸಿದ್ರೆ ನೋಡ್ಕೋರಿ, ಡಿಜಿಟಲ್ ಓಡ್ನಿ. ಇದು ದುಪಟ್ಟ ನೋಡ್ಕೋರಿ, ಡಿಜಿಟಲ್ ಐತ್ರಿ. ಆರ್ಗೆಂಜಾ ಮೇಲೆ ಡಿಜಿಟಲ್ ಐತ್ರಿ ನೋಡ್ಕೋರಿ, ಎಷ್ಟ್ ಸೂಪರ್ ಐತ್ರಿ. ಇದೇ ರೀತಿಲೇ ನೋಡ್ಕೋರಿ, ಪ್ಯಾಂಟ್ ಐತ್ರಿ ನೋಡ್ರಿ, ಸೂಪರ್ ಕಲೆಕ್ಷನ್. ಇವು ಪ್ಯಾಂಟ್ ಬರೋದು ರೀ ನೋಡ್ಕೋರಿ. ಇದ್ರಾಗ ಹೆಂಗ್ ಐತ್ರಿ, ಇದ್ರಾಗ ಸೈಜ್ M L X L double X L ಬರೋದು. ನಾಲ್ಕು ಪೀಸ್ ಇರ್ತಾರೆ, ನಾಲ್ಕು size M L X L double X L. ಒಂದ ಕಲರ್ದು ಸೈಜ್ ಬೇರೆ ಬೇರೆ ಸಿಗ್ತಾರೆ. ಓನ್ಲಿ ಫಾರ್ ನಾಲ್ಕು ಕಲರ್. ಈ ಟೈಪ್ ಡಿಸೈನ್ ಬೇರೆ ಬೇರೆ ಇರೋದು. ನಿಮ್ಗೆ ಯಾವ ಕಲರ್ ಬೇಕಾಗಿದ್ರೆ ಆ ಮೂರ್ ನಾಲ್ಕು ಕಲರ್ ಇರ್ತಾರೆ. ನಿಮ್ಗೆ ಯಾವ ನಾಲ್ಕು ಕಲರ್ ಬೇಕಾಗಿದ್ರೆ ನೀವು ಕಲೆಕ್ಷನ್ ತಗೋಬಹುದು, ಏನ್ ತೊಂದರೆ ಇಲ್ಲ. ಈ ರೀತಿಲಿ ನೋಡ್ಕೊರಿ, ನಿಮ್ಗೆ ತೋರ್ಸಾಕತ್ತಂತ. ನೆಕ್ಸ್ಟ್ ಈ ರೀತಿಲಿ ಐಟಮ್ ಐತ್ರಿ ನೋಡ್ಕೊರಿ, ಸೂಪರ್ ವರ್ಕ್ದು ಐಟಮ್. ಈ ರೀತಿಲಿ ನೋಡ್ಕೊರಿ, ನಾಲ್ಕು ನಾಲ್ಕು ಪೀಸ್ ಬರೋದು, ಎಲ್ಲ ವೆರೈಟಿ ಬೇರೆ ಬೇರೆ ಇರೋದು. ಇವು ನೋಡ್ಕೊರಿ, ನಿಮ್ಗೆ ಈ ಪ್ಯಾಟರ್ನ್ ತೋರಿಸಿದ್ರೆ ಅದೇ ಟೈಪ್ ಈ ನೆಕ್ಸ್ಟ್ ಬಂಡಲ್ ಐತ್ರಿ. ಈ ರೀತಿಲಿ L X L double X L M L X L double X L ನಾಲ್ಕು ಪೀಸ್ ಇರೋದು. ಈ ತರ ಬಂಡಲ್ ಇರೋದು, ಬಂಡಲ್ ಟು ಬಂಡಲ್ ಪ್ಯಾಕಿಂಗ್ ಇರೋದು. ನಿಮ್ಗೆ ಎಲ್ಲರಿಗೂ ಗೊತ್ತೈತಿ ರೀ, ಸಿ ಒ ಡಿ ಆಪ್ಷನ್ ಐತ್ರಿ ನಮ್ಮ ಕಡೆ. ಸಿ ಒ ಡಿದು ಏನು ತೊಂದರೆ ಇಲ್ಲ. ಮೂವತ್ತು ಪರ್ಸೆಂಟ್ ಅಮೌಂಟ್ ಹಾಕಿದ್ರೆ ಅಂದ್ರೆ ನಾವು ಎಪ್ಪತ್ತು ಪರ್ಸೆಂಟ್ ಸಿ ಒ ಡಿ ಕೊಡ್ತೀನಿ ರೀ. ಕರ್ನಾಟಕವರೆಗೆ ಯಾವುದು ಊರು ಇಲ್ಲ ನಾವು ಮಾಲ್ ಕಳಿಸ್ಕೊಡ್ತೀನಿ ರೀ. ನೀವು ಯಾವುದು ಐಟಮ್ ಬೇಕಾಗಿದ್ರೆ ಬೇರೆ ಬೇರೆ ಐಟಮ್ ತೋರಿಸ್ರಿ ಅವ್ರಿಗೆ. ಈ ರೀತಿಲಿ ನೋಡ್ಕೊರಿ, ಇದ್ರಾಗ ವೈಟ್ ಕಲರ್ ಐತ್ರಿ, ವೈಟ್ ಕಲರ್ ಸೇಮ್ ಡಿಸೈನ್ ಐತ್ರಿ, ಅದ್ರ ಮ್ಯಾಚಿಂಗ್ ಪ್ಯಾಂಟ್ ಬರೋದು ರೀ ನೋಡ್ಕೊರಿ, ಪ್ಯಾಂಟ್ ಓಡ್ನಿ ಬರೋದು. ನೆಕ್ಸ್ಟ್ ಈ ಐಟಮ್ ನೋಡ್ಕೊರಿ, ಸೂಪರ್ ಕಲೆಕ್ಷನ್ ಐತ್ರಿ. ಇದ್ರಾಗ ನಾಲ್ಕು ಪೀಸ್ ಚೇಂಜ್ ಐತ್ರಿ. ಆಮೇಲೆ ನೆಕ್ಸ್ಟ್ ಇನ್ನೂ ಒಂದು ವೈಟ್ ಐತ್ರಿ ನೋಡ್ಕೊರಿ, ವೈಟ್ ಹೊರಗೆ ಡಿಜಿಟಲ್ ಐತ್ರಿ, ಡಿಜಿಟಲ್ ಓಡ್ನಿ ಐತ್ರಿ ನೋಡ್ಕೊರಿ, ಸೂಪರ್. ನೆಕ್ಸ್ಟ್ ಈ ಟೈಪ್ ಐಟಮ್ ಐತ್ರಿ, ಬ್ಲೂ ಕಲರ್ ಲೆವೆಂಡರ್ ಕಲರ್ ಐತ್ರಿ, ಡಾರ್ಕ್ ಲೆವೆಂಡರ್ ನೋಡ್ಕೊರಿ ಈ ಟೈಪ್. ನೆಕ್ಸ್ಟ್ ಐಟಮ್ ನೋಡ್ಕೊರಿ, ಆನಂದ ಕಲರ್ ಐತ್ರಿ, ಡಾರ್ಕ್ ಸ್ಕೈ ಬ್ಲೂ ಕಲರ್, ಈ ಕಲರ್ ಐಸಿ ಐತ್ರಿ. ಈ ಪೋಸ್ಟರ್ ತೋರಿಸಿದ್ರೆ ಸೇಮ್ ಟು ಸೇಮ್ ಪ್ರತಿ ಒಂದು ಐಟಮ್ ನಾಲ್ಕು ನಾಲ್ಕು ಕಲರ್ ಬರೋದು, ಸೇಮ್ ಕಲರ್ ಐತ್ರಿ. ಆಮೇಲೆ ನೆಕ್ಸ್ಟ್ ಈ ಈ ತರ ಐಟಮ್ ನೋಡ್ಕೊರಿ, ಬನಾರಸಿ ಬರೋದು ರೀ, ಓಡ್ನಿ ನೆಕ್ ವರ್ಕ್ ಐತ್ರಿ, ಈ ರೀತಿಲಿ ಮೋತಿ ವರ್ಕ್ ಐತ್ರಿ ನೋಡ್ಕೊರಿ. ಈ ಟೈಪ್ಸ್ ತೋರ್ಸಾಕತ್ತಂದ್ರೆ ಈ ಟೈಪ್ಸ್ ಕಲರ್ಸ್ ಬೇರೆ ಬೇರೆ ಸಿಗುದು, ಡಿಸೈನ್ಸ್ ಬೇರೆ ಬೇರೆ ಸಿಗುದು. ಆಮೇಲೆ ಈ ರೀತಿಲಿ ನೋಡ್ಕೊರಿ, ಇನ್ನೂ ಒಂದು ಕಲರ್ಸ್ ಐತ್ರಿ, ನಾಲ್ಕು ಪೀಸ್ ಐತ್ರಿ, ನಾಲ್ಕು ಕಲರ್ಸ್ ಐತ್ರಿ. ಈ ರೀತಿಲಿ ಬರೋದು ನೋಡ್ಕೊರಿ, ಸೂಪರ್ ಕಲೆಕ್ಷನ್. ಈ ತರ ನೋಡ್ಕೊರಿ, ಪೋಸ್ಟರ್ ಒಳಗೆ ಕಾಣ್ಸಾಕತ್ತಾನ ಅದ ಮಾಲ್ ಇರ್ತಾರೆ. ಬೀಸ್ ಪ್ರತಿ ಒಂದ್ ಐಟಮ್ ಹೆಂಗ್ ಐತ್ರಿ ಬೀಸ್ ತೋರ್ಸಾಕ್ ಆಗಂಗಿಲ್ಲ. ಪೀಸ್ ತೋರ್ಸಿದ ಐಟಮ್ ನಿಮ್ಗೆ ನಾಲ್ಕು ಪೀಸ್ ತೋರಿಸ್ತೀನಿ ನೋಡ್ಕೊರಿ, ಸೂಪರ್ ಕಲೆಕ್ಷನ್. ಈ ರೀತಿಲಿ ನೋಡ್ರಿ, ಜಬರ್ದಸ್ತ್ ಐಟಮ್ ಐತ್ರಿ. ಇವು ವರ್ಕಿನ ಐತ್ರಿ, ಬಾರ್ಡರ್ ವರ್ಕ್ ನೋಡ್ಕೊರಿ, ಬಾರ್ಡರ್ ವರ್ಕ್ ವರ್ಕ್ ಐತ್ರಿ. ಈ ಒಡ್ನಿ ಐತ್ರಿ, ಒಡ್ನಿ ವರ್ಕ್ ವರ್ಕ್ ಐತ್ರಿ. ಸೂಪರ್ ಸೂಪರ್ ಕಲೆಕ್ಷನ್ ಇರೋದು. ಹಿಂದಿನ ಸೈಡ್ ಪ್ಯಾಂಟ್ ಇರೋದು ನೋಡ್ಕೊರಿ. ನೀವು ಸ್ಕ್ರೀನ್ ಮೇಲೆ ನಂಬರ್ ಐತ್ರಿ, ಆ ನಂಬರ್ಗೆ ಕಾಲ್ ಮಾಡ್ಕೊಂಡು ಆರ್ಡರ್ ಮಾಡ್ಬೋದು. ನೀವು ವಿಡಿಯೋ ಕಾಲ್ ಮಾಡಿದ್ರಿ ಅಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಐತ್ರಿ, ನಂಬರ್ಗೆ ನಿಮ್ಗೆ ಯಾವ ಐಟಮ್ ಬೇಕಾಗಿದ್ರೆ ಪರ್ಟಿಕ್ಯುಲರ್ ಒಂದ್ ಒಂದ್ ಪೀಸ್ ಪೀಸ್ ತೋರಿಸ್ತೀನಿ ರೀ. ಹಿಂಗೆ ಪೀಸ್ ತೋರಿಸಿದ ಐಟಮ್ ಇರ್ತಾರೆ ನೋಡ್ಕೊರಿ. ಈ ಟೈಪ್ ಐಟಮ್ ನೋಡ್ಕೊರಿ, ಬೇರೆ ಬೇರೆ. ಈ ಡಿಜಿಟಲ್ ಪ್ರಿಂಟ್ ನಿಮ್ಗೆ ತೋರಿಸಿದ್ರೆ ಆ ಡಿಜಿಟಲ್ ಪ್ರಿಂಟ್ದು ಪೀಸ್ ಐತ್ರಿ ನೋಡ್ಕೊರಿ. ಮೇಲೆ ಡಿಜಿಟಲ್ ಪ್ರಿಂಟ್ ಐತ್ರಿ, ಇವು ನೋಡ್ಕೊರಿ, ಸೀಕ್ವೆನ್ಸ್ ವರ್ಕ್ ಐತ್ರಿ ನೋಡ್ರಿ, ಸೂಪರ್. ಓಡ್ನಿ ಬೇಕಾಗಿದ್ರೆ ನೀವು ನೋಡ್ಕೊರಿ, ಓಡ್ನಿ ಡಿಜಿಟಲ್ ಐತ್ರಿ ನೋಡ್ಕೊರಿ. ಏನು ನಾಲ್ಕು ಪೀಸ್ ತೋರಿಸ್ತೀನಿ ರೀ. ಈ ನಾಲ್ಕು ಪೀಸ್ ತೋರಿಸಿದ್ರ ಮೇಲೆ ನಿಮ್ಗೆ ಅರ್ಥ ಆಗ್ತಾರೆ. ನಮ್ಮ ಕಡೆ ಈ ಟೈಪ್ ಮಿನಿಮಮ್ ನೂರ್ಕಿನ್ ದೇಡ್ನೂರು ಐಟಮ್ ಐತ್ರಿ ನೋಡ್ಕೊರಿ. ವಿ ನೆಕ್ದು ಐತ್ರಿ, ಡಿಜಿಟಲ್ ದುಪಟ್ಟ ಐತ್ರಿ. ಇವು ನೋಡ್ಕೊರಿ, ಇನ್ನು ಒಂದು ಐಟಮ್.
ಸ್ವಲ್ಪ ವಿ ನೆಕ್ ಐತ್ರಿ, ವರ್ಕ್ ಐತ್ರಿ. ಇವು ಒಡ್ನಿ ಆರ್ಗಂಜ ಐತ್ರಿ ನೋಡ್ಕೋರಿ. ಸೂಪರ್ ಕಲೆಕ್ಷನ್ ಐತ್ರಿ. ಈ ರೀತಿಲೆ ಇವ್ ನೋಡ್ಕೋರಿ. ಹೊಸ ಹೊಸ ಬಟ್ಟೆ ಬಂದಿದ್ರಿ, ಬಟ್ಟೆ ನೋಡ್ಕೋರಿ, ಏಕ್ದಮ್ ಚೇಂಜಿಂಗ್ ಐತ್ರಿ. ಸೂಪರ್ ಕಲೆಕ್ಷನ್ ಐತ್ರಿ. ಈ ಟೈಪ್ ವರ್ಕ್ ಐತ್ರಿ, ಶೈನಿಂಗ್ ಬಟ್ಟೆ ಐತ್ರಿ. ಇವ್ ನೋಡ್ಕೋರಿ, ಜಬರ್ದಸ್ತ್ ಐಟಮ್ ಐತ್ರಿ. ಬನಾರಸಿ ಟೈಪ್ ಓಡ್ನಿ ಐತ್ರಿ. ಈ ರೀತಿಲೇ ನೋಡ್ಕೋರಿ. ಇನ್ನೂ ಒಂದು ಐಟಮ್ ತೋರ್ಸಾಕತ್ತಂದ್ರಿ, ಸೂಪರ್ ಕಲೆಕ್ಷನ್, ಜಬರ್ದಸ್ತ್ ಐಟಮ್ ಐತ್ರಿ. ಇವು ಫುಲ್ ಬನಾರಸಿ ದುಪಟ್ಟ ಐತ್ರಿ ನೋಡ್ಕೋರಿ. ಈ ರೀತಿಲೆ ಈ ಟೈಪ್ ನಮ್ ಕಡೆ ಐಟಮ್ ಸಾಕಾಪಟ್ಟಿ ಐಟಮ್ ಐತ್ರಿ. ನಿಮ್ಗೆ ಹೇಳಾಕತ್ತಂದ್ರೆ ನೂರ್ಕಿನ್ ದೇಡ್ನೂರ್ ಐಟಮ್ ಐತ್ರಿ. ಸ್ಕ್ರೀನ್ ಮೇಲೆ ನಂಬರ್ ಐತ್ರಿ, ನಂಬರ್ಗೆ ಕಾಲ್ ಮಾಡ್ಕೊಂಡು ಆರ್ಡರ್ ಮಾಡ್ಬೋದು. ಏನ್ ಟೆನ್ಷನ್ ಇಲ್ಲ. ನಮ್ ಕರ್ನಾಟಕವರೆಗ್, ನಮ್ದ ಸೌತ್ ವರೆಗ್, ಕರ್ನಾಟಕ, ಆಂಧ್ರ, ತಮಿಳ್ನಾಡು, ತೆಲಂಗಾಣ ಯಾವ್ದು ರಾಜ್ಯ ಇಲ್ಲೇ ಮಾಲ್ ಬೇಕಾಗಿದೆ ಸ್ಕ್ರೀನ್ ಮೇಲೆ ನಂಬರ್ ಐತೆ, ನಂಬರ್ಗೆ ಕಾಲ್ ಮಾಡ್ಬೋದು. ನಾವು ಮಾಲ್ ಕಳಿಸ್ಕೊಡ್ತೀನಿ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದ. ಜೈ ಹಿಂದ್, ಜೈ ಭಾರತ್, ವಿಜಯ ಕರ್ನಾಟಕ.